ನಮಸ್ಕಾರ ವೀಕ್ಷಕರೇ, ಪ್ರತಿದಿನದ ಉದ್ಯೋಗ ಮಾಹಿತಿಗೆ ಸ್ವಾಗತ. ಸಂಸ್ಥೆಯ ಹೆಸರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಹುದ್ದೆಗಳ ಸಂಖ್ಯೆ ಐನೂರ ನಲವತ್ತ ನಾಲ್ಕು. ಕೆಲಸದ ಸ್ಥಳ ಶಿವಮೊಗ್ಗ. ಹುದ್ದೆಯ ಹೆಸರು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ. ಸಂಬಳ ವಿಸಿಡಿ ಮಾನದಂಡಗಳ ಪ್ರಕಾರ. ಪೋಸ್ಟ್ನ ಹೆಸರು ಅಂಗನವಾಡಿ ಕಾರ್ಯಕರ್ತೆ. ಪೋಸ್ಟ್ಗಳ ಸಂಖ್ಯೆ ಐವತ್ತ ಒಂಬತ್ತು. ಅಂಗನವಾಡಿ ಸಹಾಯಕಿ ಪೋಸ್ಟ್ಗಳ ಸಂಖ್ಯೆ ನಾಲ್ನೂರ ಎಂಬತ್ತ ಐದು. ತಾಲೂಕಿನ ಹೆಸರು ಸಾಗರ. ಹುದ್ದೆಗಳ ಸಂಖ್ಯೆ ಮೂರು ಮತ್ತು ಅರವತ್ತ ಎರಡು. ಭದ್ರಾವತಿ ಅಂಗನವಾಡಿ ಕಾರ್ಯಕರ್ತೆ ಹತ್ತೊಂಬತ್ತು, ಅಂಗನವಾಡಿ ಸಹಾಯಕಿ ಐವತ್ತ ಒಂಬತ್ತು. ಹೊಸನಗರ ಆರು ಮತ್ತು ನೂರ ಮೂವತ್ತ ಏಳು. ಶಿಕಾರಿಪುರ ಒಂದು, ಅಂಗನವಾಡಿ ಸಹಾಯಕಿ ಇಪ್ಪತ್ತ ಮೂರು. ಶಿವಮೊಗ್ಗ ಅಂಗನವಾಡಿ ಕಾರ್ಯಕರ್ತೆ ಹದಿನಾರು, ಅಂಗನವಾಡಿ ಸಹಾಯಕಿ ತೊಂಬತ್ತ ಮೂರು. ಸೊರಬ ಅಂಗನವಾಡಿ ಕಾರ್ಯಕರ್ತೆ ಮೂರು, ಅಂಗನವಾಡಿ ಸಹಾಯಕಿ ನಲವತ್ತ ಎರಡು. ತೀರ್ಥಹಳ್ಳಿ ಅಂಗನವಾಡಿ ಕಾರ್ಯಕರ್ತೆ ಹನ್ನೊಂದು, ಅಂಗನವಾಡಿ ಸಹಾಯಕಿ ಅರವತ್ತ ಒಂಬತ್ತು. ಶೈಕ್ಷಣಿಕ ಅರ್ಹತೆ: ವಿಸಿಡಿ ಶಿವಮೊಗ್ಗ ಅಧಿಕೃತ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿಗಳು ಅಥವಾ ವಿಶ್ವವಿದ್ಯಾಲಯಗಳಿಂದ ಎಸ್ಎಸ್ಎಲ್ಸಿ, ಪಿಯುಸಿ ಅನ್ನು ಪೂರ್ಣಗೊಳಿಸಿರಬೇಕು. ವಯೋಮಿತಿ ಸಡಿಲಿಕೆ ಪಿಡಬ್ಲ್ಯೂಡಿ ಅಭ್ಯರ್ಥಿಗಳು ಹತ್ತು ವರ್ಷ. ಅರ್ಜಿ ಶುಲ್ಕ: ಯಾವುದೇ ಅರ್ಜಿ ಶುಲ್ಕಗಳು ಇರುವುದಿಲ್ಲ. ಆಯ್ಕೆಯ ಪ್ರಕ್ರಿಯೆಯನ್ನು ನೋಡುವುದಾದರೆ ಆಯ್ಕೆ ಮೆರಿಟ್ನ ಪ್ರಕಾರ ಇರುತ್ತದೆ. ಪ್ರಮುಖ ದಿನಾಂಕಗಳನ್ನು ನೋಡೋಣ. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಐದು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ಐದು. ಅಧಿಕೃತ ವೆಬ್ಸೈಟ್ ಅನ್ನು ನೀವಿಲ್ಲಿ ಕಾಣಬಹುದು. ಇನ್ನಷ್ಟು ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ನಮ್ಮ ಉದ್ಯೋಗ ಕೇಂದ್ರ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.